ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಏಳನೆಯ ಅಧ್ಯಾಯ, ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ ಆರನೆಯ ಭಾಗ. ಲಕ್ಷ್ಮಣನ ಕೋಪೋಕ್ತಿಗಳಿಗೆ ಅರ್ಥವೇನು ಎಂದು ಕೇಳುವುದಾದರೆ ಇದಕ್ಕೆ ಅತಿ ಸ್ನೇಹ ಪಾಪಶಂಕಿ ಎಂಬ ನ್ಯಾಯವನ್ನು ಹಿರಿಯರು ಉತ್ತರಿಸುವರು. ಎಲ್ಲಿ ಹೆಚ್ಚು ಪ್ರೀತಿ ಉಂಟೋ ಆ ವಸ್ತುವಿನ ಬಗೆಗೆ ಉಳಿದೆಲ್ಲದರಲ್ಲಿ ಅವರು ಆ ನನ್ನ ಪ್ರೀತಿಯ ವಸ್ತುವಿಗೇನು ಕೇಡು ಮಾಡಿಬಿಡುವರೋ ಎಂಬ ಶಂಕೆ ಉಂಟಾಗುವುದು ಸಹಜ. ಗೋವಿನ ಉದಾಹರಣೆಯನ್ನು ಆಗಲೇ ಕೊಟ್ಟಾಗಿದೆ. ಅತಿಶಯದ ರಾಮಪ್ರೀತಿಯಿಂದ ರಾಮಾಭಿಷೇಕ ವಿಘ್ನದ ವ್ಯಥೆಯಿಂದ ಆಡಿದ ಮಾತುಗಳು ಅವು. ಅವುಗಳ ಹಿಂದಿನ ರಾಮಪ್ರೇಮವೇ ಅದಕ್ಕೆ ಅರ್ಥವೇ ವಿನ ವಾಕ್ಯಾರ್ಥವನ್ನು ಹಾಗೆ ಗ್ರಹಿಸಬಾರದು. ಗಂಡಾಂತರದ ರಸ್ತೆಯಲ್ಲಿ ಹೋಗಬೇಡ ಎಂದು ತಂದೆ ಪ್ರೀತಿಯ ಮಗನಿಗೆ ಎಷ್ಟು ಹೇಳಿದರೂ ಕೇಳದೆ ಹೋದಾಗ ಆತ ಹಾಗೆ ಆದರೆ ಅಲ್ಲಿಯೇ ಹೋಗಿ ಸಾಯಿ ಎಂದಾಡಿದರೆ ಮಗ ಸಾಯಲೆಂದು ತಂದೆಗೆ ಇಷ್ಟವೆಂಬರ್ಥ ಮಾಡುವುದು ವಿವೇಕವೇ? ಅಲ್ಲಿ ಹೋದರೆ ಸಾವು ಖಂಡಿತ ಎಂಬ ಪ್ರೀತ್ಯತಿಶಯದ ಎಚ್ಚರಿಕೆಯ ಮಾತು ಮಾತ್ರ ಅಲ್ಲವೇ? ಹಾಗೆ ಶ್ರೀ ಪರಾಶರ ಭಟ್ಟರು ಶ್ರೀದೇವಿಯನ್ನು ಸ್ತುತಿಸುತ್ತಾ, ಅಮ್ಮ, ನಿನ್ನ ಮಹಿಮೆಗೆ ಕಿವುಡಾಗಿರುವ ಈ ಲೋಕದಲ್ಲಿಳಿದು ಬಂದು ರಾಮಾವತಾರಿ ಗಂಡನನ್ನೂ ಆಗಲಿ ಕಲ್ಲು ಮಣ್ಣುಗಳ ದಂಡಕಾಯಾತ್ರೆಯನ್ನೂ ಲೆಕ್ಕಿಸದೆ ನಮಗಾಗಿ ನೀನು ಸರ್ವೇಶ್ವರನೂ ಇಷ್ಟೆಲ್ಲ ಪಾಡು ಪಡಬಹುದೇ? ನಿಮಗೆ ಯಾರೂ ಹೇಳುವ ಕೇಳುವವರಿಲ್ಲವೇ? ನಿಮ್ಮ ಈ ಸ್ವಾತಂತ್ರ್ಯಕ್ಕೆ ಧಿಕ್ಕಾರವಿರಲಿ. ಧಿಗಸ್ತು ಯುವಹೋ ಸ್ವಾತಂತ್ರ್ಯಂ ಅತ್ಯಂಕುಶಂ ಎಂದು ಶಾಪ ಹಾಕಿದಂತೆ ಕಾಣುವ ಈ ಶ್ಲೋಕವು ಶ್ರೀ ಗುಣರತ್ನಕೋಶ. ನಿಜವಾಗಿಯೂ ಶಾಪವೇ? ದೇವಿಯ ಕಾರುಣ್ಯ ಪರಾಕಾಷ್ಠೆಯ ಪ್ರಭಾವಶಾಲಿ ಸ್ತುತ್ಯತಿಶಯವೇ? ರಸಜ್ಞರಲ್ಲದವರಿಗೆ ಇದನ್ನೆಲ್ಲ ವಿವರಿಸುವುದೆಂತು? ಲಕ್ಷ್ಮಣನ ಸಮಸ್ತ ಆಭಾಸ ಕೋಪ ಪ್ರಸಂಗಗಳೂ ಈ ರೀತಿ ರಾಮಪ್ರೇಮದ ಪರಾಕಾಷ್ಠೆಯ ಪ್ರಸಂಗಗಳೇ ಎಂದು ತಿಳಿಯಬೇಕು. ಎರಡನೆಯದಾಗಿ, ದಶರಥನ ಮೇಲೆ ಲಕ್ಷ್ಮಣನಾಡುವ ಆಕ್ಷೇಪ ಸೂಕ್ತಿಗಳಲ್ಲಿ ಸೂಕ್ಷ್ಮವಾಗಿ ನೋಡಿದರೆ ಒಂದು ಅಮೋಘ ಶಾಸ್ತ್ರಾರ್ಥವೂ ಇರುವುದನ್ನು ಈಗ ತೋರಿಸುವ. ಇದನ್ನು ಕೇಳಿ ಶ್ರೀ ಪಿಳ್ಳೈ ಲೋಕಾಚಾರ್ಯರು ತಮ್ಮ ಮುಮುಕ್ಷುಪ್ಪಡಿ ಸೂಕ್ತಿ ಎರಡು ನೂರ ಎಂಟು ಎಂಬ ಗ್ರಂಥದಲ್ಲಿ ಒಂದೇ ಪುಟ್ಟ ಸೂತ್ರದಲ್ಲಿ ಸೂಚಿಸಿರುವರು.
ಚಕ್ರವರ್ತಿಯೈ ಪೋಲ್ ಇಳಕ್ಕೈ ಕುರುಪ್ಪು ಎಂದು. ಹೆಂಡತಿಗೆ ನೀನೇನಾದರೂ ಕೇಳಿದರೂ ನಡೆಸಿಯೇ ಕೊಡುತ್ತೇನೆ ರಾಮನಾಣೆ ಎಂದು ಮೊದಲೇ ಕೈಕೇಯಿಗೆ ಮಾತು ಕೊಟ್ಟ ದಶರಥ ಚಕ್ರವರ್ತಿಗೆ ಈ ಸಾಮಾನ್ಯ ಆಭಾಸ ಧರ್ಮಕ್ಕೆ ಅಂಟಿಕೊಂಡಿದ್ದರ ದೆಸೆಯಿಂದ ರಾಮೋ ವಿಗ್ರಹವಾನ್ ಧರ್ಮ ಎಂದು ಮಾರೀಚನಿಂದಲೂ ಕೊಂಡಾಡಲ್ಪಟ್ಟ ಸಕಲ ಧರ್ಮ ಸ್ವರೂಪನಾದ ಶ್ರೀರಾಮಚಂದ್ರ ಭಗವಂತನನ್ನೇ ತ್ಯಾಗ ಮಾಡಬೇಕಾದ ದುಸ್ಥಿತಿ ಏರ್ಪಟ್ಟಿತು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವೃಜ ಎಂಬ ಗೀತಾಚಾರ್ಯನ ಸೂಕ್ತಿಗೆ, ಪ್ರಾಚೀನ ಶರಣಾಗತಿ ತತ್ವಕ್ಕೆ ತ್ಯಾಗನ್ರೈಕೆ ಅಮೃತತ್ವ ಮಾನುಷಃ ಎಂದು ವೇದ ಹೇಳಿದ್ದಕ್ಕೆ ಇದುವೇ ಅರ್ಥವೇ? ಯೋಚಿಸಿ ನೋಡಿ. ದೇವರೆಂಬ ಹಿರಿಯ ತತ್ವಕ್ಕೆ, ಧರ್ಮಕ್ಕೆ ಉಳಿದೆಲ್ಲ ಸಾಮಾನ್ಯಾತ್ ಅಪಿ ಸಾಮಾನ್ಯತರ ಮೇಲ್ತೋರಿಕೆಯ ಧರ್ಮಗಳನ್ನು ನಮ್ಮಿಂದಾಚರಿಸಲಾಗುವುದನ್ನು ಬಿಡಬೇಕೆಂಬರ್ಥವೋ, ಅಥವಾ ಹಿರಿಯರನ್ನು ಬಲಿಕೊಟ್ಟಾದರೂ ಕಿರಿಯದನ್ನು ಉಳಿಸಿಕೊಳ್ಳಬೇಕೆಂಬರ್ಥವೋ? ಕೈಕೇಯಿಯ ಆ ವರದಿಂದ ನೀನೇ ರಾಮನನ್ನು ಕೊಲ್ಲು ಎಂದು ಕೇಳಿದ್ದರೆ ದಶರಥ ನಡೆಸಿಯೇ ಬಿಡುತ್ತಿದ್ದನೇ? ಒಬ್ಬರಿಗೆ ಮಾತು ಕೊಟ್ಟಿದ್ದೇವೆಂದು ಅದರಂತೆ ಒಂದು ಗುಡಿಗೆ ಬೆಂಕಿ ಹಚ್ಚಿದವರು ಸತ್ಯವಂತರೂ ಧರ್ಮವಂತರೂ ಆಗಿಬಿಡುವರೇ? ದೇವರಿಗಾಗಿ ಅಲ್ಲದ ಧರ್ಮ ಯಾವ ಧರ್ಮ? ಅರ್ಥ ಅನರ್ಥ, ಪರಿಣಾಮ, ಆತ್ಮೋನ್ನತಿ ಅವನತಿಗಳ ವಿಚಾರವೇ ಇಲ್ಲದೆ ಕೊಟ್ಟವರಿಗೆ ಕೊಟ್ಟ ಮಾತನ್ನೆಲ್ಲ ನಡೆಸುತ್ತಾ ಹೋಗುವುದು ಸತ್ಯಾಚರಣೆಯೇ, ಧರ್ಮಾನುಷ್ಠಾನವೇ? ದೇವರಿಗಾಗಿ ಸುಳ್ಳಾಡುವುದು ಹೇಗೆ ಧರ್ಮವೆನಿಸದು? ಇದಕ್ಕೊಂದು ನಿದರ್ಶನವನ್ನು ಪ್ರಾಚೀನ ಮಹಾಚಾರ್ಯರು ಸೂಚಿಸಿರುವರು. ಕೃಷ್ಣಾವತಾರದ ಪ್ರಸಂಗವಿದು. ಈಗಿನ ಭಾಗವತ, ಶ್ರೀ ಹರಿವಂಶಾದಿ ಪುರಾಣಗಳಲ್ಲಿಯೂ ಇದು ಇಲ್ಲವೆಂದರೂ ಪುರಾಣ ಮಹಾಭಾಗವತವೆಂಬ ಪ್ರಸಿದ್ಧವಾದ ಈಗ ದೊರಕದ ಮೂವತ್ತಾರು ಸಾವಿರ ಶ್ಲೋಕಾತ್ಮಕವಾದ ಸಪ್ತ ಭಾಗವತಗಳಲ್ಲೊಂದಾದ ಗ್ರಂಥದಲ್ಲಿ ಹೇಳಲ್ಪಟ್ಟು ಅದರ ತಮಿಳು ರೂಪಾಂತರವಾದ ನೆಲ್ಲಿ ಭಾಗವತದಲ್ಲಿ ಹದಿನಾರನೇ ಶತಮಾನದಲ್ಲಿ ಅರುಳಾಳ ದಾಸರೆಂಬ ಮಧುರ ಕವಿಗಳು ಶ್ರೀರಂಗ ದೇವಾಲಯದಲ್ಲಿ ಕ್ರಿಸ್ತಶಕ ಹದಿನೈದು ನೂರ ನಲವತ್ತ್ಮೂರನೇ ಶುಭಕೃತು ವರ್ಷದಲ್ಲಿ ವಿದ್ವಜ್ಜನರೆದುರು ಓದಿ ಹಾಡಿ ತೋರಿಸಿದ್ದು ಅದರಲ್ಲಿ ಹೇಳಲ್ಪಟ್ಟಿದೆ. ಮೂವತ್ತನೆಯ ಇಡೀ ಅಧ್ಯಾಯವನ್ನೇ ದಧಿ ಭಾಂಡ ಪಟಲವೆಂದು ಕವಿ ಇದಕ್ಕೆ ಮೀಸಲಿರಿಸಿರುವುದು ಗಮನೀಯ. ಇದಕ್ಕೆ ಮುಂಚೆಯೂ ಈ ವೃತ್ತಾಂತ ಪ್ರಸಿದ್ಧವಿರುವುದನ್ನು ಇತರ ತಮಿಳು ಗ್ರಂಥಗಳು ಹೇಳುತ್ತವೆ. ಆ ಕಥೆ ಹೀಗಿದೆ. ಯಶೋದೆಯೊಮ್ಮೆ ಮೊಸರು ಕಡಿಯುತ್ತಿದ್ದಾಗ ಮುದ್ದು ಬಾಲಕೃಷ್ಣನು ತಾಯಿಯನ್ನು ತನಗೆ ಎದೆ ಹಾಲೂಡಿಸುವಂತೆ ಪೀಡಿಸುತ್ತಾನೆ.
ಅವಳು ಹಾಲುಣಿಸುತ್ತಿದ್ದಾಗ ಒಲೆಯಲ್ಲಿ ಹಾಲುಕ್ಕುವುದನ್ನು ಕಂಡು ಕೃಷ್ಣನನ್ನು ಹಾಗೆ ನೆಲದಲ್ಲಿ ಬಿಟ್ಟು ಎದ್ದು ಹೋಗಿಬಿಡುತ್ತಾಳೆ. ತನ್ನನ್ನು ತಾಯಿ ತಣಿಸದೆ ಅನ್ಯ ಮನಸ್ಕತೆಯಿಂದ ಹೋದ ಸಿಟ್ಟಿಗೆ ಕೃಷ್ಣ ಮೊಸರಿನ ಆ ಮಡಕೆಯನ್ನು ಮಂಥ ಕೋಲಿನಿಂದ ಒಡೆದು ತಾಯಿ ಶಿಕ್ಷಿಸ ಬರುವಳೆಂಬ ಅಂಜಿಕೆಯಿಂದ ಹೊರಗೋಡುತ್ತಾನೆ. ಪಕ್ಕದ ಗ್ರಾಮದ ಮುದುಕನೊಬ್ಬ ಆಗ ತಾನೇ ಮೊಸರು ಮಾರಿ ಖಾಲಿ ಮಡಕೆಯೊಡನೆ ಊರಿಗೆ ಮರಳುತ್ತಾ ಮರದಡಿ ವಿಶ್ರಾಂತನಾಗಿರುತ್ತಾನೆ. ಕೃಷ್ಣ ಅವನನ್ನೆಬ್ಬಿಸಿ, ಅಯ್ಯ, ನನಗೊಂದು ಉಪಕಾರ ಮಾಡು, ನಿನ್ನ ದಮ್ಮಯ್ಯ, ನನ್ನ ತಾಯಿ ನನ್ನನ್ನು ಹಿಡಿದು ಹೊಡೆಯಲು ಬೆನ್ನಟ್ಟಿ ಬರುತ್ತಿರುವಳು ಎಂದು ಅಂಗಲಾಚುತ್ತಾನೆ. ಮುದುಕನಿಗೆ ಕೃಷ್ಣನನ್ನು ನೋಡಿದೊಡನೆಯೇ ದಿವ್ಯಜ್ಞಾನ ಬರುತ್ತದೆ. ಈ ಮುದುಕನೇ ರಾಮಾವತಾರ ಕಾಲದಲ್ಲಿ ಗುಹನಾಗಿದ್ದವನು. ಆಗ ರಾಮಚಂದ್ರನಿಂದ ಪಡೆಯಲಾಗದ ಮೋಕ್ಷವನ್ನು ಈಗ ಪಡೆಯುವ ಬಯಕೆ ಈ ಸದವಕಾಶದಿಂದ ಬರುತ್ತದೆ. ನಾನೇನು ಮಾಡಬೇಕು ಎಂದು ಮುದುಕ ಕೃಷ್ಣನನ್ನು ಕೇಳುತ್ತಾನೆ. ಏನಿಲ್ಲ, ಆ ಮಡಕೆಯನ್ನು ಬಾಯ ಮೇಲೆ ಬರುವಂತೆ ಇಡು, ನಾನದರಲ್ಲಿ ಕುಳ್ಳಿರುವೆ, ನೀನು ಅದರ ಮೇಲೆ ಕುಳಿತು ಬಿಡು. ನನ್ನ ತಾಯಿ ಬಂದು ಈಗ ಇಲ್ಲಿ ಒಬ್ಬ ಹುಡುಗ ಬಂದನೇ ಎಂದು ಕೇಳಿದರೆ ಇಲ್ಲ ಎಂದು ಬಿಡು. ಅವಳು ಹೋದ ಮೇಲೆ ನಾನು ಹೊರಗೆ ಹೋಗಿ ಆಡುತ್ತಾ ಮನೆ ಸೇರುವ ವೇಳೆಗೆ ಅವಳ ಸಿಟ್ಟು ಇಳಿದಿರುತ್ತದೆ. ಇದೇ ನೀನು ಮಾಡಬೇಕಾದ ಉಪಕಾರ ಎಂದು ಕೃಷ್ಣ ವಿವರಿಸುತ್ತಾನೆ. ಹಾಗೆಯೇ ಆಗುತ್ತದೆ. ಕೃಷ್ಣನ ಬೆನ್ನಟ್ಟಿ ಬಂದ ಯಶೋದೆಗೆ ಮುದುಕ ಸುಳ್ಳು ಹೇಳಿ ಕಳುಹಿಬಿಡುತ್ತಾನೆ. ಅವಳು ಹೋದ ಮೇಲೆಯೂ ಮೇಲೇಳದ ಮುದುಕನನ್ನು ಕೃಷ್ಣ ತನ್ನನ್ನು ಹೊರಬಿಡುವಂತೆ ಕೇಳಿದಾಗ, ನಿನ್ನನ್ನು ಖಂಡಿತ ಬಿಡುವುದಿಲ್ಲ, ಈ ಅಪರೂಪದ ಸಂದರ್ಭ ಬಿಟ್ಟು ಬಿಡಲೇ? ನಿನ್ನ ಭಕ್ತರಿಗೆ ನೀನು ಮೋಕ್ಷವೆಂಬುದನ್ನೇನೋ ಕೊಡುವುದುಂಟಂತಲ್ಲ, ಅದನ್ನು ನನಗೇ ಕೊಟ್ಟೇನೆಂದರೂ ನಿನ್ನನ್ನು ಬಿಡುತ್ತೇನೆ ಎಂದು ಮುದುಕ ಹಠ ಮಾಡಲು ಕೃಷ್ಣ ಮುದುಕನ ಭಕ್ತಿಗೆ ಮೆಚ್ಚಿ ಆದರೂ ಪರೀಕ್ಷಾರ್ಥವಾಗಿ ಹೀಗೆನ್ನುತ್ತಾನೆ. ಅಯ್ಯ, ನಾನು ನಿನಗೆ ಮೋಕ್ಷ ಕೊಡುವುದೆಂದರೇನು? ತಾಯಿಯ ಭಯಕ್ಕೆ ಓಡಿ ಬಂದವನ ವಿಡಂಬನೆ ಇದಲ್ಲವಷ್ಟೇ. ನನಗೇ ಈ ಮಡಕೆಯೊಳಗಿಂದ ಆಗದ ಮೋಕ್ಷವನ್ನು ನಿನಗೆ ನಿನ್ನ ಶರೀರದಿಂದ ನಾನು ಕೊಡುವುದೆಂದರೇನು? ಅಯ್ಯೋ, ನೀನು ಇಲ್ಲೇ ನನ್ನನ್ನು ಕೊಲ್ಲುವಂತಿದೆ. ನಿನ್ನ ಕೈಲಿ ಸಿಗದೆ ತಾಯಿಯ ಕೈಗೇ ಸಿಕ್ಕಿದ್ದರೆ ಚೆನ್ನಾಗಿತ್ತು. ಎರಡು ಹೊಡೆತ ಕೊಟ್ಟಿದ್ದರೂ ಅವಳು ನನ್ನನ್ನು ಹೀಗೆ ಸಂಕಟಪಡಿಸುತ್ತಿರಲಿಲ್ಲ. ನನಗೆ ಹೊಡೆದ ತಪ್ಪಿಗೂ ತಾನೇ ಶಿಕ್ಷಿಸಿಕೊಂಡು ಪಾಶ್ಚಾತ್ತಾಪ ಪಡುತ್ತಿದ್ದಳು. ಅನ್ಯಾಯವಾಗಿ ನಾನು ನಿನ್ನ ಕೈಲಿ ಸಿಕ್ಕು ಸತ್ತೆನಲ್ಲ ಎಂದು ಕಳ್ಳ ಕೃಷ್ಣ ಅಳುತ್ತಾನೆ. ಇದನ್ನು ರಸಿಸುವ ಮುದುಕ ನಕ್ಕು, ನೀನು ಅದೇನೆನ್ನುತ್ತಿರುವೆಯೋ ನನಗೊಂದೂ ತಿಳಿಯದು, ಸುಮ್ಮನೆ ಮೋಕ್ಷ ಕೊಟ್ಟೇ ಎನ್ನು, ನಾನು ಏಳುತ್ತೇನೆ ಎನ್ನಲು ಒಳಗಿನ ಭಗವಂತ ಮೆಚ್ಚಿ ಸ್ವಗತದಲ್ಲಿ ನಾನು ರಾಮನಾಗಿ ಅವತರಿಸಿದ್ದಾಗ ತಂದೆಯಾಗಿದ್ದ ದಶರಥ ನಾನಾರೆಂಬುದನ್ನೇ ತಿಳಿಯದೆ ಆಭಾಸದ ಸತ್ಯರೂಪದ ವಾಗ್ದಾನವನ್ನು ನೆರವೇರಿಸಲು ನನ್ನನ್ನೇ ಕಾಡಿಗಟ್ಟಿದ.
ಮೋಕ್ಷದ ಹೆಸರನ್ನೇ ಆ ಚಕ್ರವರ್ತಿ ಕೇಳಿರಲಿಲ್ಲ. ಇಲ್ಲಿ ನಿರಕ್ಷರ ಕುಕ್ಷಿಯಾದ ಈ ಗೊಲ್ಲ ಮುದುಕನಿಗೆ ಈ ದಿವ್ಯಜ್ಞಾನ ಹೇಗೆ ಬಂತು? ಸುಳ್ಳು ಹೇಳಿ ನನಗೆ ಉಪಕರಿಸಿ ಈಗ ನನ್ನನ್ನೇ ನಿರ್ಬಂಧಿಸುತ್ತಿರುವ ಇವನ ಭಕ್ತಿಯೇ ಭಕ್ತಿ ಎಂದು ಮೆಚ್ಚಿ ಪ್ರಕಟವಾಗಿ, ಹಾಗೆ ಆಗಲಪ್ಪ, ನಿನಗೆ ಮೋಕ್ಷ ಕೊಟ್ಟೆ, ಏಳು ಎನ್ನುತ್ತಾನೆ. ಆದರೂ ಮೇಲೇಳದ ಮುದುಕನಿಗೆ ಮತ್ತೇನು ಬಯಕೆ ಎಂದು ಕೃಷ್ಣ ಕೇಳಿದಾಗ, ನಮ್ಮೂರಲ್ಲಿರುವ ಐದು ಲಕ್ಷ ಕುಟುಂಬಗಳ ನನ್ನೆಲ್ಲ ಬಾಂಧವರಿಗೂ ಮೋಕ್ಷ ಕೊಡಬೇಕು, ನಿನಗೂ ನನಗೂ ಈ ಸಂಬಂಧ ಪರಿಕಲ್ಪಿಸಿಕೊಟ್ಟ ಈ ಮಡಕೆಗೂ ಮೋಕ್ಷ ಕೊಡಬೇಕು ಎಂದು ಕೇಳಿ ಮೋಕ್ಷ ಪಡೆಯುತ್ತಾನೆ. ಅವನ ಹೆಸರು ಗೊತ್ತಿಲ್ಲವಾದುದರಿಂದ ಅವನನ್ನೇ ಮೊಸರಿನ ಮಡಕೆಯವನು ಎಂಬರ್ಥದಲ್ಲಿ ದಧಿ ಭಾಂಡನೆಂದು ಪುರಾಣ ಉಲ್ಲೇಖಿಸಿದೆ. ಇದೇ ಕತೆ. ಸುಳ್ಳು ಹೇಳಿದ್ದು ದೇವರ ಸಲುವಾಗಿಯಾದರೆ ಸತ್ಯ ಸಕಲ ಸಂಕಲ್ಪ ಧರ್ಮ ಸ್ವರೂಪನಾದ ದೇವರನ್ನು ಆಶ್ರಯಿಸಿ ಆಭಾಸ ಧರ್ಮವಾದ ಸತ್ಯ ಮೋದವನ್ನು ಕೈಬಿಟ್ಟರೂ ಉತ್ತಮ ಫಲ ಪ್ರಾಪ್ತಿಯುಂಟು ಎಂಬುದಕ್ಕೆ ಈ ಕಥೆ ನಿದರ್ಶನ. ಆಭಾಸ ಧರ್ಮವಾದ ಸತ್ಯಾಚರಣ ಮಾಡಿಯೂ ದೇವರನ್ನು ಕೈಬಿಟ್ಟರೆ ಮೋಕ್ಷವಿಲ್ಲ ಎಂಬುದು ದಶರಥನ ಚರಿತ್ರೆಯ ಪಾಠ. ಆಚಾರ್ಯ ಹೃದಯವೆಂಬ ಹದಿನಾಲ್ಕನೇ ಶತಮಾನದ ಶ್ರೀ ವೈಷ್ಣವಾಚಾರ್ಯರ ಗ್ರಂಥದಲ್ಲೂ ಸೂತ್ರ ಎರಡು ನೂರ ಇಪ್ಪತ್ತೆಂಟು ಈ ಪ್ರಸ್ತಾಪವಿದೆ. ಇದು ಬರೀ ರಂಜನೆಯ ಕಥೆಯಲ್ಲ, ಶಾಸ್ತ್ರಾರ್ಥ ಗರ್ಭಿತ ನಿದರ್ಶನ. ಲಕ್ಷ್ಮಣ ಈ ಶಾಸ್ತ್ರಾರ್ಥವನ್ನೇ ನಿದರ್ಶಿಸುತ್ತಿದ್ದಾನೆ. ಸ್ತ್ರೀ ಸುಖದ ಬಯಕೆಯ ಸಿಲು ಯಲ್ಲಿ ಸಿಲುಕಿ ಸಾಮಾನ್ಯ ಧರ್ಮವನ್ನು ಎತ್ತಿ ಹಿಡಿಯಲು ದೊರೆ ರಾಮ ಪರಿತ್ಯಾಗ ಮಾಡಿದ್ದು, ಗೀತೆಯ ಪರಿತ್ಯಜ್ಯ ಎಂಬುದರ ಶ್ರುತಿಯ ತ್ಯಾಗೇನ ಏಕೆ ಎಂಬುದರ ತಲೆ ಕೆಳಗಾದ ವಿಪರೀತಾಚರಣೆ. ಇವನೆಂಥ ತಂದೆ ಎಂದು ಲಕ್ಷ್ಮಣ ಹೇಳಿಯೂ ಬಿಡುತ್ತಾನೆ. ಇದರ ಮುಂದಿನ ಭಾಗವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇವತ್ತಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.